ನನ್ನ ತಾಯಿಯವ್ರು ಅದೇ ಬೈರ, ಗಾಡಿ ಇಡಕ್ ಮುಂಚೆ ಡಬ್ಬ ನನ್ನ ಮಗನೇ ಮೆಕ್ಯಾನಿಕ್ ಇಟ್ಕೊಳ್ಳೋ ನಿನ್ ಯೋಗ್ಯತೆಗೆ ಅಂತ. Star arrives like a thunder ಅಂತ ಬರೆದಿದ್ರು. ಕಾಲೇಜ್ ಹೀರೋದು ಬಂದು ರಿವೈಸಿಂಗ್ ಕಮಿಟಿಗೆ ಹಾಕ್ಬಿಟ್ರು ನಮ್ದು ಕಾಲೇಜ್ ಹೀರೋ ಪಿಕ್ಚರು ಸೆನ್ಸರಲ್ಲಿ.
ಯಾಕೆ
ಅವ್ರು ಜೆಮಿನಿ ಗಣೇಶನ್ ಅವ್ರು ಬಂದು ನೋಡ್ಬಿಟ್ಟು, ಏನು ಲೀಲಾವತಿ, ಏನು ಒಳ್ಳೆ ಸೀರಿಯಸ್ ಸಿನಿಮಾ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ, ಯಾಕೆ ನಿನಗೆ ರಿವೈಸಿಂಗ್ ಕಮಿಟಿ, ಯಾಕೆ ಸಿನಿಮಾ ಬ್ಯಾನ್ ಆಗಬೇಕು, ಎಲ್ಲಿ ನಿಮ್ಮಲ್ಲಿ ಯಾರು ದೊಡ್ಡ ಮನುಷ್ಯರು ಇಲ್ವಾ, ನಿನ್ನ ಪಿಕ್ಚರ್ಗೆ ಸಪೋರ್ಟ್ ಮಾಡಿ ನಾನು ಸರಿ ಮಾಡಿ ಅಂತ ಹೇಳಕ್ಕೆ ಯಾರಿಗೂ ತಲೆ ಬರಲಿಲ್ವಾ, ಬುದ್ಧಿ ಬರಲಿಲ್ವಾ ಅಂತ ಕೇಳ್ಬಿಟ್ರು ಅವರು.
ಸಪೋರ್ಟ್ ಮಾ ಒಂದು ಪ್ರಾಪರ್ ಒಂದು ಆಸ್ತಿ ನೀಟಾಗಿ ಜನ ಎಲ್ಲ ಕೊಟ್ಟೋಗಿದ್ದಾರೆ
ಹೌದು, ಯಾರನ್ನೂ ಬಿಡ್ಬಾರ್ದು, ಎಲ್ರಿಗೂ ದಾರಿ. ಇವರೆಲ್ರಿಗೂ ನಾವು ಮನೆ ಕಟ್ಸ್ಕೊಟ್ಟಿದ್ದೀವಿ ಮೇಯ್ನಲ್ಲಿ.
ಸ್ಟಾಫ್ಸ್.
ಹೌದೌದು, ಮನೆ ಕಟ್ಸ್ಕೊಟ್ಟು ಅವ್ರ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು ನನಗೆ, ಅದೇ ಕೆಲಸ. ನಿನಗೆಷ್ಟು ಬೇಕು ಅಂತ ಕೇಳ್ತಾರೆ, ಅಯ್ಯೋ ಕಷ್ಟ ಅವ್ರದ್ದು, ಅವರು ಇಲ್ಲ ಅಂತ ನಾವು ಅನ್ಕೊಂಡ್ರು ಕೂಡ ಮಾತುಗಳು ತಲೆ ಮೇಲೆ ಹೊಡೆದಂಗೆ ಹೊಡಿತಾ ಇದೀರಿ ನಮಗೆ. ಆಗಲ್ಲ, ಕಷ್ಟ, ಅಯ್ಯೋ. ಅದಕ್ಕೆ ಹೇಳ್ತೀವಿ, ಮನಸಾಕ್ಷಿ ಅನ್ನುವಂಥದ್ದು ಇದೆಯಲ್ಲ, ಮನಸಾಕ್ಷಿನೂ ಆತ್ಮಸಾಕ್ಷಿನೂ ಭಾರಿ ಭಯಂಕರ. ಆತ್ಮಸಾಕ್ಷಿ ಹೊಡಿತದೆ ನಮ್ಗೆ.
ಓ ಕಾಯ್ತಿ ಹಿಂದೆ ಇದ್ದಾರೆ, ಹೊಡಿತಿರ್ತಾರೆ, ಏಯ್ ಮರಿತಾ ಇದೆಯಾ ಮರಿತಾ ಇದೆಯಾ ಹೊಡಿತೀನಿ ಅಂತ.
ಹೌದು, ಆಗಲ್ಲ. ಅಯ್ಯೋ ದೇವ್ರು.
ಸೊ ಅವ್ರು ಯಾವತ್ತು ತಾನು ದೊಡ್ಡವರು ಅಂತ ಹೇಳ್ಕೊಳ್ಳೇ ಇಲ್ಲ.
ಹಾ, ಏ ಇಲ್ಲ ರೀ, ಇಲ್ಲ ರೀ, ಏ ಇಲ್ಲ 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 ಇಲ್ಲ
ನಾನು ದೊಡ್ಡವರು ಅಂತ ಯಾವತ್ತೂ ಹೇಳಲೇ ಇಲ್ಲ. ಆರುನೂರು ಸಿನಿಮಾ ಮಾಡಿಬಿಟ್ಟಿದ್ದೀನಿ, ನಾಲ್ಕು ಭಾಷೆ, ಇದ್ಯಾವುದು ಹೇಳೋಕ್ಕೆ ಹೋಗಿಲ್ಲ ಅವರು.
ಇಲ್ಲ ಇಲ್ಲ. ಅಮ್ಮ ಏನು ಹೇಳ್ತಾರೆ, ದೊಡ್ಡತನನ ಬಯಸಬಾರ್ದು ಕಣೋ. ದೊಡ್ಡತನ ಯಾವುದು ಅಂತಂತ ಹೇಳಿದ್ರೆ ಮನುಷ್ಯನ ಜೀವನದಲ್ಲಿ ಬರಬೇಕಾಗಿದ್ದು ಕರುಣೆ ಕಣಪ್ಪ. ಅದು ಅದೇ ಭಾರಿ ದೊಡ್ಡತನ ಜೀವನದಲ್ಲಿ. ಕರುಣೆ, ಮಮತೆ, ಪ್ರೀತಿ, ವಾತ್ಸಲ್ಯ, ಈ ನಾಲ್ಕು ತುಂಬ್ತಾನೇ ಇರ್ಬೇಕು ಯಾವಾಗಲೂ ಮನುಷ್ಯನಲ್ಲಿ. ಹಣ ಇದ್ರೆ ಮಾತ್ರ ಅದು ತುಂಬೋದಲ್ಲ ಕಣೋ, ಆ ಗುಣ ಇದೆಯಲ್ಲ, ಇದು ಈ ಈ ಇದನ್ನ ನಾವು ಅಭ್ಯಾಸಗಳನ್ನ ನಾವು ಬೆಳೆಸ್ಕೊಂಡ್ಬಿಟ್ರೆ, ಈ ನಾಲ್ಕು ಅಂಶಗಳನ್ನ ತಗೊಂಡ್ಬಿಟ್ರೆ ಆ ಗುಣ ಬ್ಯಾಲೆನ್ಸ್ ಆಗ್ಬಿಡುತ್ತೆ, ಕ್ಲೋಸ್ ಅಷ್ಟೆ.
ಇದನ್ನು ಮಾತಾಡ್ತಿದ್ದೆ ನಿಮ್ಮ ಅಮ್ಮ ಅಮ್ಮ ಅವರ ಹಿನ್ನೆಲೆ. ಸೊ ಆ ರೀತಿ ಬಾಂಬೆಗೆ ಹೋದರು. Then
ಹ್ಮ್ ಅಲ್ಲಿಂದ ಆಮೇಲೆ ತಿರುಗಿ ಅಲ್ಲಿಂದ ಅಲ್ಲೂ ಆಗಲ್ಲ ಅವ್ರಿಗೆ, ಕಷ್ಟಪಡ್ತಾರೆ.
ಬಾಂಬೆಲಿ ನಟಿ ಅಲ್ಲ, ಕಲಾವಿದೆ ಅಲ್ಲ.
ಹಾಂ, ಟಿ ಎಲ್ ಆರ್ ಕೆಲ್ಸದವರಾಗೆ ಹೋದ್ರು.
ಹಾಂ,
ಮತ್ತೆ ತಿರುಗಿ ಅದೇ ಮಂಗಳೂರಿಗೆ ಬರ್ತಾರೆ, ತಿರುಗಿ ಅಲ್ಲಿನೂ ಕಷ್ಟ ಅವ್ರಿಗೆ.
ಹ್ಞೂ,
ಆಮೇಲೆ ನಂತರ ಈ ನಾಟಕ ಇದೆಲ್ಲ ಮಾಡಿಕೊಂಡು ಸುಬ್ಬಯ್ಯ ನಾಯ್ಡು ಅವ್ರ ಕಂಪ್ನಿಗೆ ಬರ್ತಾರೆ,
ಇಲ್ಲಿ ಬೆಂಗಳೂರು, ಮೈಸೂರು, ಮೈಸೂರು ಸುಬ್ಬಯ್ಯನಾಯ್ಡು ಕಂಪ್ನಿ.
ಮೈಸೂರು. ಹಾಂ, ಒಳ್ಳೆ ಇದು ಹೇಳೋರು ಸಿ ವಿ ಶಿವ ಶಿವಶಂಕರ್ ಅವರು.
ಹಾಂ, ಸುಬ್ಬಯ್ಯನಾಯ್ಡು ನಮ್ಮ ಇವರು ಸಿ ವಿ ಶಿವಶಂಕರ್.
ಎಷ್ಟು ಜನ
ಹಾಂ,
ಸಾಮ್ರಾಜ್ಯ ಸಂಗೀತ ಸಾ
ಕನ್ನಡ ಕನ್ನಡ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ.
ಆ ಕನ್ನಡ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಾಡಲಿ.
ಹಾಂ ಹಾಂ, ಏನು ಟೈಟ್ಲ್ ಅದು?
ಅದೇ ಏನ್ರಿ ಅದು, ಏನ್ರಿ, ಏ
ನಮ್ಗೆ ಹೆಂಡತಿ ಲೋಕೇಶ್ ಅಪ್ಪ ಸುಬ್ಬಯ್ಯನಾಯ್ಡು ಅವರು.
ಹೌದ್ರಿ ಹೌದ್ರಿ, ಜುಮ್ ಅಂತದ.
ಹಾಂ,
ನಾನು ಯಾಕೆ ಹೇಳ್ತೀನಿ ಗೊತ್ತಾ, ನೀವು ಪುಟ್ಟಣ್ಣವ್ರ ಕಾಲದಲ್ಲಿ ಶೂಟಿಂಗ್ ಹೋದಾಗ ಹೆದರ್ಕೊಂಡ್ಬಿಡುವೆ ನಾನು. ಆ ಭಯ, ಪಿನ್ ಡ್ರಾಪ್ ಸೈಲೆನ್ಸ್ ಇರೋದು ಇವ್ರೆ.
ಯಾಕೆ
ನಾನು ಅಮ್ಮವರನ್ನ, ಅಶ್ವಥ್ ಅವರನ್ನ ಇದರಲ್ಲಿ ಇದಾದ ಅದು ಯಾವುದೋ ಪಿಕ್ಚರು ಇಲ್ಲಮ್ಮ, ಇದರಲ್ಲಿ ಇಲ್ಲ ಇಲ್ಲ, ಇರಿ ಇರಿ ಇರಿ, ಇದು ಬಿಳಿ ಹೆಂಡ್ತಿ.
ನಾಗರಾವು ಗೆಜ್ಜೆ ಪೂಜೆ. ಹಾಂ,
ನಿಮ್ಮ ಪಾಡಿಗೆ ಇವರು ಯೋಚನೆ ಮಾಡ್ಕೊಳ್ಳೋದು, ಅವ್ರ ಪಾಡಿಗೆ. ನಾನು ಅಮ್ಮ ಹೇಳೋರು ಶೂಟಿಂಗ್ ಬಂದರೆ ಬೋರ್ ಹೊಡಿಯುತ್ತೆ ಕಣೋ ಅಂತ. ನಾನು ಬೋರ್ ಎಲ್ಲಿಗಮ್ಮ ಹೊಡಿಯುತ್ತೆ, ತಲೆ ಮೇಲೆ ಹೊಡಿಯುತ್ತೆ.
ತಲೆ ಮೇಲೆ ಹೊಡಿಯುತ್ತೆ ಅಂತೇಳಿ. ತಲೆ ಮೇಲೆ ಹೊಡಿತದೆ ಅಂತ ನೋಡಕ್ ಬಂದ್ರೆ ತಲೆ ಮೇಲೆಲ್ಲ ಜೀವಕ್ಕೆ ಹೊಡಿತದೆ ಬೋರ್. ಅದು ಇವ್ರ ಇವ್ರ ಪಾಡಿಗೆಲ್ಲ ಮೊನ ಆ್ಯಕ್ಟಿಂಗ್ನಲ್ಲಿ ನನಗೆ ಒಂಥರ ಹುಚ್ಚಿಡ್ದಂಗೆ ಆಗ್ಬಿಡ್ತದೆ. ಎತ್ತೋ ಇದರಷ್ಟು ಇದೇ ಯಾವುದೂ ಇಲ್ಲ ಅಂತಂದ್ರೆ ಈಚೆ ಬಂದ್ಬಿಟ್ಟೆ ನಾನು.
ಏನ್ ಸೆಟ್ ಇದು? ಪುಟ್ಟಣ್ಣವ್ರ ಸೆಟ್ಟು
ಅದು ಸೈಲೆಂಟು. ಅವರು ಓಕೆ ಅಂದಿದ್ದು, ಅವ್ರು ಸಂತೋಷ ಪಟ್ಟಿದ್ದೆ ನಾನು ನೋಡೋಕ್ಕಾಗ್ತಾ ಇಲ್ಲ. ಕಾರಣ ಯಾಕಂದರೆ ಅವರು ಆ ಸಿನಿಮಾದ ಫ್ಲೋ ಇದೆಯಲ್ಲ, ಆ ಫ್ಲೋ ಅಲ್ಲೇ ಅವ್ರು ಇರ್ಬೋದು. ಆ ಫ್ಲೋ ಜೊತೆಯಲ್ಲಿ ಆ ಕಲಾವಿದರು ನಾನು ಅನ್ಕೊಂಡಾಗ ಮಾಡ್ತಾ ಇದ್ದಾರಾ ಅನ್ನುವಂಥ ಆ ಯೋಚನೆಯಲ್ಲೇ ಅವರು ಕಾಲ ಕಳೆದಿರ್ತಾರೆ ಪುಟ್ಟಣ್ಣವರು. ಹೌದು ಹೌದು.
ಪೂರ್ತಿ ಮಗ್ನ
ಈವನ್ ಸಿನಿಮಾ ಆದಮೇಲೆ ಕೂಡ, ಸಿನಿಮಾ ಬಿಡುಗಡೆ ಆಗಿ ಆದರೂ ಕೂಡ ತಲೆನಲ್ಲಿ ಅದು ಆ ಫೋಬಿಯಾ ಹೋಗಿರಲಿಲ್ಲ ಅಂತ ಅವ್ರಿಗೆ ಅಂತ ಅನ್ನಿಸ್ತದೆ ನಿಜವಾಗ್ಲು. ಇನ್ನೆಂಥ ವ್ಯಕ್ತಿತ್ವ ಇರ್ಬೋದು, ಇನ್ನೆಂಥ ಆಲೋಚನೆ. ಭಾರತಿ ರಾಜ ಕೂಡ ಪುಟ್ಟಣ್ಣವರ ಅಸಿಸ್ಟೆಂಟ್ ತಾನೆ ಭಾರತಿ ರಾಜ.
ಬರ್ತಾರೆ. ತಮಿಳ್ ಭಾರತೀ ರಾಜ, ಭಾರತೀ ರಾಜ ಪುಟ್ಟಣ್ಣವ್ರು ಅಷ್ಟಂತ
ಹ್ಞೂ ಅದೇ ಹ್ಞೂ ಮತ್ತೆ ನೀನು ಮತ್ತೆ ಅಯ್ಯೋ ನಾವು ಅದನ್ನೇ ರೀ, ನಾವು ಅದೇ ನಾನು ಹೇಳ್ತಾ ಇದ್ದೀನಲ್ಲ, ನಾವು ಕೆಲವು ನಾವು ಓಪನ್ ಆಗಿ ಬರಬೇಕು. ನೋಡ್ರಿ ಭಾರತಿ ರಾಜ ಅವರು ಎಲ್ಲಿ ಏನು ಮಾಡಿದ್ದಾರೆ, ಈ ಪದಿನಾರು ವೈದಿನೆಲೆ ಪಿಕ್ಚರ್ನಲ್ಲಿ ಕ್ರೈನ್ ಇರಲಿಲ್ಲ, ಎತ್ತಿನ ಗಾಡಿನ ಕ್ರೈನ್ ಮಾಡ್ಕೊಂಡವ್ರೆ ಅವರು. ಯಾರ ಐಡಿಯಾ ಇದ್ದಿರ್ಬೋದು? ಖಂಡಿತ ಪುಟ್ಟಣ್ಣ ಅವ್ರ ಐಡಿಯಾ ಇದ್ದಿರ್ಬೋದು. ಆಮೇಲೆ ಕೆ ವಿ ರಾಜು ಅವರು, ನಾ ಹೇಳ್ದೆ ಅವ್ರು ಬೈಲಿ ಏನಾದರೂ ಮಾಡಲಿ, ಆಯಪ್ಪನ ಒಂದು ಸಂಭಾಷಣೆ ಬರಹ ಜ್ಞಾನ, ಸಾಹಿತ್ಯ ಜ್ಞಾನ.
ಕೇವರಾಜು ಬರವಣಿಗೆ ಆ ಖಡಕ್ಕು.
ನಾನು ಯಾಕೆ ಅವ್ರ ಬಗ್ಗೆ ನಾನು ಸಂತೋಷ ಪಡ್ತೀನಿ ಅಂದರೆ, ಅವರ ಆ ಒಂದು ಹಿಂಗೆ ಮಾ ಹಿಂಗೆ ಮಾಡಬೇಕು. ಆಮೇಲೆ ಆ್ಯಕ್ಟಿಂಗ್ ಮಾಡಿ ತೋರಿಸೋರ ಮನುಷ್ಯ. ಒಂದು ಕ್ಯಾಮ್ರಾಮನ್ಗೆ ಅವರು ಮನೋಹರ ಯಾರು ಇದ್ರು ಈ ರಾಷ್ಟ್ರಗೀತೆ ಪಿಕ್ಚರಲ್ಲಿ, ಟ್ರಾಲಿ ಏನೋ ಯಾವುದೋ ಇರಲಿಲ್ಲ, ಹಾಂ ಟ್ರಾಲಿ ಇರಲಿಲ್ಲ.
ಓ, ನೀವು ರಾಷ್ಟ್ರಗೀತೆಯಲ್ಲಿ
ಹಿಂಗೆ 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 ಏ ನೋಡ್ತಾ ಇದೆಯಾ ಅಂತ ಹೇಳಿದ್ರು ಕ್ಯಾಮ್ರಾಮನ್ಗೆ.
ಕ್ಯಾಮ್ರಾಮನ್ಗೆ
ಕಡ ಇಲ್ಲಿ ಅಂತಂತೇಳಿ ಲಬಕ್ ಅಂತ ಹಿಂಗೆ ಹಿಡ್ಕೊಂಡ್ಬಿಟ್ಟು ಹಿಂಗೆ ಮಲ್ಕೊಂಬಿಟ್ರು. ಆಗ ಬೆಡ್ಶೀಟ್ ಅಂತ ಹೇಳಿದ್ರು, ಕಟ್ಕೊಂಬಿಟ್ರು ಕ್ಲೀನಾಗಿ, ನಡೀರ ಕ್ಲೀನಾಗಿ ಅಂತ. ನನಗೆ ಹೇಳೋರು, ಹೇ ಫ್ರೇಮಿಂದ ಹೊರಗಡೆ ಯಾಕೆ ಹೋಗ್ತೀಯ, ಹೊರಗಡೆ ಬರ ನನಗೆ ಬಾ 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 ಹಿಂಗೆ ಬಾ, ಈ ಕಡೆ ನೋಡು ಆ ಕಡೆ ನೋಡು, ಒಂದೇ ಕಡೆ ನೋಡ್ಕೊಂಡು ನಾನು ಎಲ್ಲಿದ್ದೀನಿ ನೀನು ನೋಡ್ಬೇಡ ಕಣ, ತಲೆ ಕೆಟ್ಟವನೆ ಅಂತ ಹೇಳೋರು ನನಗೆ. ಅದು ನಾವು ಬೇಗ ನಡ್ಕೊಂಡು ಏನು ಮ್ಯಾಚ್ ಮಾಡೋಕೆ ಗೊತ್ತಾಗಲ್ವಾ, ಎಕ್ಸ್ಪ್ರೆಷನ್ ಮಾಡು, ಸ್ಪೀಡಾಗಿ ನಡ್ಕೊಂಬಂದು ನನ್ನೇ ತುಳಿತೀಯ ಅಂತ ಕೇಳಿ ಕೇಳಿ ಫೋಕಸ್ ಇಟ್ಕೊಳ್ಳೋರ್ರಿ ಕ್ಯಾಮ್ರಾದಲ್ಲಿ. ಗ್ರೇಟ್ ಮ್ಯಾನ್, ಏ ಅಪ್ಪ ದೇವ್ರೆ, ಗ್ರೇಟ್ ಮ್ಯಾನ್ ಗ್ರೇಟ್ ಮ್ಯಾನ್.
ಫಾಲೋ ಫೋಕಸ್ ಇಟ್ಕೊಂಡ್ಬಿಡೋರು.
ಅಲ್ಲಲ್ಲ ಪಾಪ, ನಾವು ನಮ್ಮಲ್ಲಿ ಏನು ಪರಿಸ್ಥಿತಿ ಎಲ್ಲ ಒಂದು ಕಡೆ ಸರ್ಕಾರ ಹೇಳ್ಬೋದು ನೂರು ಪರ್ಸೆಂಟ್ ನಾವು ತೆರಿಗೆ ಮಾಡಿದ್ದೀವಿ, ಇನ್ನೇನು ಮಾಡಬೇಕು, ಇನ್ನೇನಿದೆ ನಿಮ್ಮಿಂದ ಆದಾಯ ಅಂತ.
ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಎಲ್ಲ ಇಲ್ಲಿ ಮಾಡಬೇಕು, ಎಲ್ಲ ಇಲ್ಲಿ ಮಾಡಬೇಕು, ಎಲ್ಲ ಇಲ್ಲಿ ಬರಬೇಕು ಅಂತಂತ ಹೇಳಿದ್ರೆ, ಎಲ್ಲ ಇಲ್ಲಿ ಬರಬೇಕು ಅಂದಮೇಲೆ ನಿಮ್ಮ ಜವಾಬ್ದಾರಿನೂ ಇರಲ್ವಾ? ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನುವಂಥ ಭಾವನೆನೇ ಬೇಡವಾ ನಿಮಗೆ ಸರ್ಕಾರಕ್ಕೆ? ಅದಕ್ಕೆ ನಾನು ಇದೇ ಇದೇ ಇವತ್ತಿನ ಸರ್ಕಾರ ಅಂತ ಹೇಳಿದೆ. ಹರಿದು ಬಂದಿದ್ದ ಸರ್ಕಾರಗಳು.
ಹ್ಞೂ ಕಳೆದು ಹೋದ ಸರ್ಕಾರಗಳು.
ಹೌದೌದೌದು, ಯಾರು ಒಬ್ಬರನ್ನೇ ಇಬ್ಬರನ್ನೇ ಗಮನಿಸುವಂಥದ್ದಲ್ಲ. ಎಷ್ಟು ದೊಡ್ಡ ಸಮುದ್ರ. ಒಂದ್ಸರಿ ಯೋಚನೆ ಮಾಡಿ ನೋಡಿ, ಒಂದು ಒಳ್ಳೆ ಸೂಪರ್ ಹಿಟ್ ಚಿತ್ರ, ಒಂದು ಹೀರೋ ಒಂದು ಹೀರೋಯಿನ್ ಬಿಟ್ಟು ಎಲ್ಲ ಕ್ಯಾರೆಕ್ಟರ್ನ ನೆಗೆಟಿವ್ನಲ್ಲಿ ಫೇಡ್ ಮಾಡಿಬಿಟ್ಟು ಅವ್ರು ಎರಡೇ ಜನ ನೋಡ್ರಿ, ನೋಡೋಕ್ಕಾಗತ್ತಾ?
ಹ್ಞೂ ಚಾನ್ಸ್ ಇಲ್ಲ.
ಎಲ್ಲರೂ ಸೇರಿದ್ದದೊಂದು.
ಹ್ಞೂ
ಇದಕ್ಕೆ ಮೆರುಗು ಕೊಡೋಕ್ಕೆ ಹಾಗಿದೆ ಹೀಗಿದೆ ಅಂತಂತ ಹೇಳಕ್ಕೆ ಇವತ್ತು ವಾಹಿನಿಗಳು, ಆತ ಅಂದಿನ ಕಾಲದ ಪತ್ರಕರ್ತರು, ಏನ್ ಸುಬ್ರಾಯರವರು "A star arrives like a thunder" ಅಂತ ಬರೆದಿದ್ರು Indian express ಅಲ್ಲಿ.
ಹ್ಞೂ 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 Star arrives like a thunder.
ಹಾ ಹಾ ಹ್ಮ್
ಒಂದು ಸುಂಟ್ರ ಗಾಳಿ ಬಂದಾಗೆ, ಒಂದು ಗುಡುಗು ಮಿಂಚು ಬಂದಾಗ ಬರ್ತಾರೆ ಒಬ್ಬ ಸ್ಟಾರ್. ಯಾವ ಯಾವ ಸಿನಿಮಾ ಬಗ್ಗೆ? ಡಾನ್ಸ್ ಡಾನ್ಸ್ ರಾಜ ಡಾನ್ಸ್ಗೆ.
ಡಾನ್ಸ್ ಡ್ಯಾನ್ಸ್ಗೆ
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ.
ಹೇಗೆ ಮರೆಯೋಕ್ಕಾಗತ್ತೆ? ಯಾರನ್ನೂ ಮರೆಯೋಕ್ಕಾಗಲ್ಲ ರೀ. ನಾನು ಯಾಕೆ ನಮ್ಮಮ್ಮವ್ರು ಹೇಳೋರು, ಲೋ ಇಲ್ಲ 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 ತಮಿಳ್ನಾಡಿನಲ್ಲಿ ಕನ್ನಡ ಇಂಡಸ್ಟ್ರಿ ಇರೋದು ಕಣೋ, ಒಂಥರ ಒಂಥರ ಭಾವನೆಗಳಲ್ಲಿ ಮಾತಾಡಿದಾಗಲೂ ಕೂಡ ನಮ್ಮ ಪಿ ಜೆ ಶ್ರೀನಿವಾಸ ಮೂರ್ತಿಯವರು ಆ ಕಾಲಕ್ಕೆ ಹಾ ಎಲ್ಲ ನಿಂತ್ಕೊಂಡು ನಮ್ಮವ್ರ ಪರವಾಗಿ ಸಪೋರ್ಟ್ ಮಾಡೋರು.
ಹ್ಞೂ ಪೇಷಂಟ್ ಪತ್ರಕರ್ತರು. ಹ್ಞೂ
ಹಾಗೆ ತಮಿಳ್ ಆರ್ಟಿಸ್ಟ್ ಜೆಮಿನಿ ಗಣೇಶನ್ ಅವ್ರು ಹೇಳೋರು, ಏ ಮಿಸ್ಟರ್ ಏನು ಬೇಕು ನಿಮಗೆ, ಯಾಕೆ ಆ ಥರ ಎಲ್ಲ ಇದು ಮಾಡ್ತೀರಾ, ಕನ್ನಡ ಆರ್ಟಿಸ್ಟ್ ಆರ್ಟಿಸ್ಟಿಗೆ ಬಂದು ಕನ್ನಡ ತಮಿಳ್ ಅಂತ ಇಲ್ಲ, ಎಲ್ಲ ಒಂದೇನೆ ನಾವು ಅಂತಂತ ಹೇಳ್ಬಿಟ್ಟು ಹೇಳೋರು. ಹೌದು, ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂತಂತ ಹೇಳಿದ್ರೆ, ಕಾಲೇಜ್ ಹೀರೋದು ಬಂದು ರಿವೈಸಿಂಗ್ ಕಮಿಟಿಗೆ ಹಾಕ್ಬಿಟ್ರು ನಮ್ಮದು ಕಾಲೇಜ್ ಹೀರೋ ಪಿಕ್ಚರು ಸೆನ್ಸರಲ್ಲಿ.
ವಾವ್, ಯಾಕೆ
ಆ ಅವ್ರು ಜೆಮಿನಿ ಗಣೇಶನ್ ಅವ್ರು ಬಂದು ನೋಡ್ಬಿಟ್ಟು, ಏನು ಲೀಲಾವತಿ, ಏನು ಒಳ್ಳೆ ಸೀರಿಯಸ್ ಸಿನಿಮಾ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ, ಇದರಲ್ಲೇನು ಸೆಕ್ಸು ಇಲ್ಲ ಏನೂ ಇಲ್ಲ, ಯಾಕೆ ನಿನಗೆ ರಿವೈಸಿಂಗ್ ಕಮಿಟಿ, ಯಾಕೆ ಸಿನಿಮಾ ಬ್ಯಾನ್ ಆಗಬೇಕು, ಯಾರು ಅವ್ರು ತಲೆ ಕೆಟ್ಟವ್ರು ಮಾಡಿದ್ದಕ್ಕೆ ಅಂತ ಹೇಳ್ಬಿಟ್ಟು ಅವರೇ ಕೇಳಕ್ಕೆ ಶುರು ಮಾಡಿ, ಎಲ್ಲಿ ನಿಮ್ಮಲ್ಲಿ ಯಾರು ದೊಡ್ಡ ಮನುಷ್ಯರು ಇಲ್ವಾ, ನಿನ್ನ ಪಿಕ್ಚರ್ಗೆ ಸಪೋರ್ಟ್ ಮಾಡಿ ಅದನ್ನು ಸರಿ ಮಾಡಿ ಅಂತ ಹೇಳಕ್ಕೆ ಯಾರಿಗೂ ತಲೆ ಬರಲಿಲ್ವಾ, ಬುದ್ಧಿ ಬರಲಿಲ್ವಾ ಅಂತ ಕೇಳ್ಬಿಟ್ರು ಅವರು.
ಸಪೋರ್ಟ್ ಮಾ ಸೊ ಕಾಲೇಜು ಹೀರೋ ಕಾಂಟ್ರವರ್ಸಿ ಆಗಿತ್ತು, ಬ್ಯಾನ್ ಆಗಿತ್ತು ಅದು.
ಹಾಂ ಹ್ಞೂ
ಅದಂಥ ಕಂಟೆಂಟ್ ಏನಿಲ್ಲ ಅದರಲ್ಲಿ.
ಇಲ್ಲ ಅಂತ ಕಂಟೆಂಟು.
Then why?
ಅದು ಎಷ್ಟು ಚೆನ್ನಾಗಿ ಹೇಳ್ತಾರೆ ಸುಧೀಂದ್ರ ಅವರು.
ಹಾಂ
ಸುಧೀಂದ್ರ ಅವರೇ, ಈ ವೈಲೆನ್ಸ್ ಇರಬಾರ್ದು, ಕೊನೆಯಲ್ಲಿ ನಾನೊಂದು ಒಂದು ಎರಡು ಒಳ್ಳೆ ಮಾತು ಹೇಳಬೇಕು ಅಂದ್ರೆ ಅಲ್ಲೇ ಕೂತ್ಕೊಂಡ್ರಿ ಬರೆದ್ರಿ ರೀ ಸುಧೀಂದ್ರ ಅವರು, ಕಾಲೇಜು ಮೋಜಿನ ಮೆಟ್ಟಲಲ್ಲ, ಭವಿಷ್ಯದ ಬುನಾದಿ, ಇದು ಸರಸ್ವತಿಯ ದೇಗುಲ, ರಣರಂಗವಲ್ಲ ಅಂತ ಬರೆದ್ಬಿಟ್ರು.
ಆ
ಏ ಏನ್ರಿ ಸಾಹಿತ್ಯ, ಏನ್ರಿ ಕಮ್ಮಿ ಇದೆ ನಮ್ಮ ಕನ್ನಡದ ಸಾಹಿತ್ಯಕ್ಕೆ?
ಹೌದು.
ಏನೂ ಇಲ್ಲ. ಯಾವ ರೀತಿ ಯಾವ ಜಾಗಕ್ಕೆ ಯಾವ ರೀತಿಯ ಮೀಟರ್ನಲ್ಲಿ ನಾವು ಆ ಸಾಹಿತ್ಯ ಉಪಯೋಗಿಸಿದ್ರೆ ಚೆನ್ನಾಗಿ ಬರುತ್ತೆ ಅನ್ನುವಂಥದ್ದನ್ನ ಲೆಕ್ಕಾಚಾರ.
ಆಮೇಲೆ ರಿವೈಸ್ ಕಮಿಟಿ ಆಯ್ತದು.
ಹಾಗೆಲ್ಲ ಸರಿಯಾಗಿ ಬಿಡುಗಡೆ ಆಗಿ ಹಿಟ್ಟೇ ಆಯಿತು ಪಿಕ್ಚರ್ ನಮಗೆ. ಆಮೇಲೆ ನಂದು ನೂರು ದಿವಸ ಹೋಗ್ಲ, ಅದೆಲ್ಲ ಅಮ್ಮ ಯೋಚನೆ ಮಾಡಲಿಲ್ಲ, ಲೆಕ್ಕ ಮಾಡೋರು, ಹಾಂ ಇದು ಇಷ್ಟು ಬಂತು ಇಷ್ಟು ಬಂತು, ನಾವು ಹಾಕಿದ್ದು ಇಷ್ಟು, ಹಾಂ ಎಷ್ಟಪ್ಪ ಬಂತು, ಹಾಂ ಐದು ಲಕ್ಷ ಲಾಭ ಬಂತು, ಸಾಕು ಬಿಡು.
ಹ್ಞೂ
ಅದು ನೋಡೇ ಇರಲಿಲ್ಲ ನಾವು.
ಅದೇ ಸಿಲ್ವರ್ ಜೂಬ್ಲಿ ಇದ್ದಂಗೆ.
ಏನಪ್ಪ ಸೆಕೆಂಡ್ ಹ್ಯಾಂಡ್ ಅಂಬಾಸಿಡರ್ ಕಾರ್ ತೊಗೊಂಡು ದೊಡ್ಡ ವಿಷಯ.
ಹಾಂ
ಅವಾಗ ದೊಡ್ಡವ್ರ ಮನೇಲೆಲ್ಲ ಕಂಟಸ ಗಾಡಿ ಓಡೋರು.
ಓಕೆ
ಆಮೇಲೆ ಇದ್ದಿದ್ದ ಹುಡುಗನ ಥರ ಇದೆಯಲ್ಲ ಕಣೋ, ಇದ್ಯಾವುದೋ ಗಾಡಿ ಇದು ಅಂತ ಕೇಳೋರು.
ಹಾಂ ಹಾಂ ಕಂಟೆಸನ. ಹ್ಞೂ
ಒಂದು ನಾವು ಸೆಕೆಂಡ್ ಹ್ಯಾಂಡಲ್ಲಿ ತೊಗೊಂಡ್ವಿ. ಆಮೇಲೆ
ಯಾವುದು ಯಾವ ದುಡ್ಡಲ್ಲಿ ಕಾಲೇಜ್ ಇರೋದಾ?
ಕಾಲೇಜ್ ದುಡ್ಡಲ್ಲಿ ಅಲ್ಲಿ ಪ್ಯಾಲೇಸ್ ಹತ್ರ ಇದು ಬರುತ್ತಲ್ಲ ಅಪ್ಪಾಜಿ, ಯಾರು ನಮ್ಮ ಸ್ಕಾರ್ಪಿಯನ್ ಕಂಪನಿದು ಎಲ್ಲ ವೆಹಿಕಲ್ ಸೀಸ್ ಮಾಡ್ತಾರಲ್ಲ, ಅಲ್ಲೊಂದು ಕಂಟಸ ಗಾಡಿ ಇತ್ತು.
ಹ್ಞೂ ಹಾಂ ಹಾಂ
ಅದನ್ನು ತಗೊಂಬಂದು ಅದಕ್ಕೆ ಕಪ್ಪಾನೆನ ಬಿಳಿ ಆಣೆ ಮಾಡ್ದಂಗೆ ಮಾಡಿಬಿಟ್ಟು
ಫುಲ್ ರೆಡಿ ಮಾಡಿ. ನಿಮ್ಮ ಭಯಂಕರ ಕಾರ್ ಕ್ರೇಜ್ ನಿಮಗೆ ಅವಾಗ.
ಅವಾಗಷ್ಟೇ ಇವಾಗಷ್ಟೇ ಅಮ್ಮವ್ರಿಗಷ್ಟೇ ಹೊಸ್ದು ಜಾಸ್ತಿ ತಗೊಳ್ಳಿಲ್ಲ, ಎಲ್ಲ ಹಳೇದೇ ತಗೊಂಡು ಯೂಸ್ ಮಾಡಿದ್ವಿ ನಾವು.
ಹಾಂ ಓಕೆ. ಈಗ ನಿಮ್ಮ ಇದ್ರಲ್ಲಿ ಮೂರ್ನಾಲ್ಕು ನಿಂತವೆ.
ಹತ್ರ ಇರೋದು ಹೆಚ್ಚು ಕಡಿಮೆ ಎಲ್ಲ ಹಳೇದೇನೆ.
ಹಾಂ
ಸ್ಕಾರ್ಪಿಯೋ ಒಂದು ಮಾತ್ರ ಅಮ್ಮ ಹೊಸ್ದಾಗಿ ತಗೊಟ್ಟಿದ್ದು.
ಓಕೆ.
ಏ ಇದಕ್ಕೇನೋ ಇಷ್ಟು ದುಡ್ಡು ಕೊಟ್ಕೊಂಡು ಬಾರ, ಕಮ್ಮಿನಲ್ಲಿ ಸಿಗತ್ತೆ ಸುಮ್ಮನೆ ಇರೋದು. ಯಾಕಮ್ಮ ಸೆಕೆಂಡ್ ಹ್ಯಾಂಡ್ ಒಂದು? ಏಯ್ ಈಗ ಎಷ್ಟು ಕೊಡ್ತೀಯ ಹೊಸದಕ್ಕೆ? ಏಳೆಂಟು ಲಕ್ಷ ರೂಪಾಯಿ ಕೊಡ್ತೀಯ.
ಹಾಂ
ಆವತ್ತಿಂದ ಮಾರನೇ ಲೆಕ್ಕ ಹಾಕೋ, ಅದಕ್ಕೆ ಹಾಕೋ ಡೀಸೆಲಿಂದೆಲ್ಲ ಅದಕ್ಕಿಂತ ಜಾಸ್ತಿನೇ ಆಗೋಗುತ್ತೆ ನಿನಗೆ. ಮಾರೋದು ಎಷ್ಟಕ್ಕೋ ಮಾರ್ತೀಯ, ಅರ್ಧ ಬೆಲೆಗೆ ಮಾರ್ತೀಯ. ಅದೇ ಗಾಡಿನ ಕಡಿಮೆಲಿ ತಗೋ, ಒಂದು ಎರಡು ಲಕ್ಷ ಮೂರು ಲಕ್ಷದಲ್ಲಿ. ಇನ್ನು ನಾಲ್ಕು ಲಕ್ಷ ದುಡ್ಡು ಉಳಿಲಿಲ್ವಾ ನಿನಗೆ? ಬ್ಯಾಂಕಲ್ಲಿ ಬಡ್ಡಿಗೆ ಹಾಕೋ, ಬಡ್ಡಿ ದುಡ್ಡನ್ನೆಲ್ಲ ಗಾಡಿನ ಮೇಂಟೈನ್ ಮಾಡ್ಕೊ ಹೋಗೋ.
ಓ ಅಮ್ಮ ಕಾಮರ್ಸ್ ಬೇಜಾನ್ ತಲೆಯಲ್ಲಿ.
ಇದೆಲ್ಲ ಗೊತ್ತಿಲ್ದಿರೋ ಜೀವನ ಮಾಡ್ಬೇಡ ಅಂತ ಹೇಳೋರು. ರೈತರಿಗೂ ಎಂತ ಹೇಗೆ ಹೇಳೋರು ಅಂದರೆ, ನನಗೆ ಬೈಯೋರು, ಐ ಹತ್ತು ರೂಪಾಯಿ ಆದರೂ ಅಲ್ಲಿ ಹೋಗಿ ಮಾರು, ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ತೀಯಾ ಅಥವಾ ಡೀಸೆಲ್ ಹಾಕ್ಸ್ತೀಯಾ, ಹತ್ತು ರೂಪಾಯಿಗೆ ಮಾರು, ಅಲ್ಲಿಗೆ ನಿನಗೆ ಲಾಸ್ ಎಷ್ಟಾಯ್ತು ಅಂತ ಲೆಕ್ಕ ಮಾಡು, ಇನ್ನೂರ ತೊಂಬತ್ತು ರೂಪಾಯಿ ಲಾಸ್ ಆಗ್ತಾಯಿದೆ ಒಂದು ದಿನಕ್ಕೆ.
ಹಾಂ
ಇವತ್ತು ಹತ್ತು ರೂಪಾಯಿಗೆ ಮಾಡಿರೋ ಆ ಪದಾರ್ಥ ನಾಳೆ ಸಾವಿರ ರೂಪಾಯಿಗೆ ಸೇಲ್ ಆಗೋಗ್ಬಿಡುತ್ತೆ. ತಿರುಗಿ ಲೆಕ್ಕ ಹಾಕು, ಇನ್ನೂರ ತೊಂಬತ್ತು ರೂಪಾಯಿ ಇವತ್ತು ಲಾಸು, ನಾಳೆ ಸಾವಿರ ರೂಪಾಯಿ ಬಂತು, ಸಾವಿರರಲ್ಲಿ ಇನ್ನೂರ ತೊಂಬತ್ತು ಮೈನಸ್ ಮಾಡು, ಪ್ರಾಫಿಟಲ್ಲಿ ನಿಂತ್ಕೊಂತು.
ಹ್ಞೂ
ಈ ಪ್ರಾಫಿಟ್ ನೀನು ಎಷ್ಟು ಕಷ್ಟಪಟ್ಟು ಮಾಡಿದ್ಯಾ ಅಂತ ನಿನಗೆ ಅರಿವಿರಬೇಕು. ರೋಡ್ ಸೈಡ್ನಲ್ಲಿ ಏನೋ ತಿಂತೀಯ, ಏನು ಇಡ್ಲಿನಲ್ಲಿ ಸೋಡಾ ಹಾಕ್ಬೋದು, ಇನ್ನೊಂದು ಏನು ಮಾಡ್ಬೇಡ, ಚಿತ್ರಾನ್ನ ತಗೊಂಡು ತಿನ್ನಪ್ಪ, ಮೊಸರು ಪ್ಯಾಕೆಟ್ ಒಂದು ತೆಗೆದು ಇಟ್ಕೊಂಡ್ಬಿಡು, ನೀನು ಮೊಸರು ಸೈಡಲ್ಲಿ ಹಾಕು, ಚಿತ್ರಾನ್ನ ತಿನ್ಕೊ, ಎಷ್ಟಾಯ್ತು ಅದ್ರ ಖರ್ಚು? ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಒಳ್ಳೇದು ಸಿಗುತ್ತೆ. ಮೂವತ್ತೈದು ರೂಪಾಯಿದನ್ನ ನೀನು ನಿನ್ನ ಕೈಲಿರೋ ದುಡ್ಡೇ ಕಮ್ಮಿ, ಅರವತ್ತು ರೂಪಾಯಿ ಕೊಟ್ಟು ತಿನ್ನೋಕ್ಕೆ ನಿನಗೆ ನಾಚಿಕೆ ಆಗಲ್ವಾ ಅಂತ ಕೇಳ್ತಾರೆ. ಅದೇ ಲೆಕ್ಕಾಚಾರ ಅಮ್ಮಂದು, ಅದಕ್ಕೋಸ್ಕರ ಹೇಳಿದ್ದು ನಾನು. Very important point to note. ಇಲ್ಲೇ ಇದೆ ಅಡ್ಜಸ್ಟ್ಮೆಂಟು ಅಷ್ಟೇ.
ಇಷ್ಟರಲ್ಲೇ ಇದೆ.
ಫೋನ್ ತಗೋತೀರಾ, ರಮ್ಮಿ ಡಾಟ್ ಕಾಮ್ ಅಂತಾರೆ, ಇನ್ನೊಂದಂತಾರೆ ಇನ್ನೊಂದಂತಾರೆ. ಇದೇ ಸರ್ಕಾರ, ನಾವು ಸರ್ಕಾರನೇ ಕೈ ತೋರಿಸಿ ಕೈ ತೋರಿಸೋದು ಬೇಡ. ನಿಮ್ಗೆ ಬೇಕಾದು can you play it? You can't. Will never succeed. Nobody has succeeded properly. ಅದು ಅಂತೆ ಕಂತೆ ಅನ್ನೋ ಲೆಕ್ಕಾಚಾರದಲ್ಲಿ ಕರೆಕ್ಟಾ? ಉಳಿದಿದ್ದೆಲ್ಲ ನಿಮಗೆ ಬ್ಯಾಂಕಲ್ಲಿ ಹೋದ ಅಂತೆ ಕಂತೆ ಇಲ್ಲ, ನಿಮಗೆ ದುಡ್ಡಿಲ್ಲ ಸರ್ ಅಕೌಂಟಲ್ಲಿ ಕಮ್ಮಿ. ಮೊನ್ನೆ ನಾನು ಯಾವುದೋ ಡ್ರಾ ಮಾಡೋಕ್ಕೆ ಹೋಗ್ಬಿಟ್ಟಿದ್ದೀನಿ, ಅಮ್ಮವ್ರ ಕೆಲಸಕ್ಕೆ ಸರಿಯಾಗಿ ಡ್ರಾ ಮಾಡಿದ್ದೀನಿ. ಅದೇನಾಗೋಯ್ತು, ಚೆಕ್ ಬರ್ಕೊಟ್ಟೆ, ಸರ್ ಲೋ ಬ್ಯಾಲೆನ್ಸ್ ಇದೆ. ಏ ಯಾವುದೇ ಲೋ ಬ್ಯಾಲೆನ್ಸ್ ಅಂತ ಇಲ್ಲಿ ನೋಡಿದೆ, ಬರ್ದಿರ್ಲಿಲ್ಲ ಬ್ಯಾಲೆನ್ಸ್. ನಾನು ತಲೆ ಮೇಲೆ ಒಂದು ಎರಡು ಹೊಡ್ಕೊಂಡ್ಬಿಟ್ಟು ತಿರುಗಿ ತೊಗೊಂಡು ಚೆಕ್ ಕಟ್ ಮಾಡಿಬಿಟ್ಟು ಅಮ್ಮನ ನೆನ್ಸ್ಕೊಂಡೆ, ಈಗ ಇದ್ದಿದ್ರೆ ಸರಿಯಾಗಿ ಓದಿಯೋರು ನನಗೆ ಅಂತ.
ಎಫ್ ಡಿನಲ್ಲಿದೆ, ಎಸ್ ಬಿನಲ್ಲಿ ಇಂಟ್ರೆಸ್ಟ್ನ ಸ್ವಲ್ಪ ಜಾಸ್ತಿ ಡ್ರಾ ಮಾಡಿಬಿಟ್ಟಿದ್ದೀನಿ. ಸರ್ ಅರ್ಥ ಆಗ್ತಾ ರೀ, ಏನಾದರೂ ಕುಡಿಯೋಕೆ ಕೊಡ್ರಿ ಅವ್ರಿಗೆ, ಆ ಬಾದಾಮಿ ಹಾಲಿಂದು ಇದು ಮಾಡಿ ಮನೆ ನೀರೇ ಕೊಡ್ರಿ ಅವ್ರಿಗೆ.
ನಿಮ್ಮ ತೋಟದ ನೀರೇ ಕೊಡಿ, ಬೇಡಿ ಸರ್,
ಯಾವುದು ಇಲ್ಲ ನೀವು ತಗೊಳ್ಳಿ, ಇದು ಬೇಕು ಮಿನರಲ್ ವಾಟರ್ ತಗೊಳ್ಳಿ. ಅದೇ ಬಿಸಿಲಲ್ಲಿ ಸುಟ್ಟು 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 ಅದು ಪ್ಲಾಸ್ಟಿಕ್ ವಾಸನೆ ಬರ್ತದೆ.
ಅದಕ್ಕೆ ಬೇಡ.
ಬ್ಯಾಂಕ್ ಬ್ಯಾಲೆನ್ಸ್ ಕಡಿಮೆ ಇತ್ತು, ಒದ್ಬಿಡೋರು ನನಗೆ.
ಹಾಂ
ಹೇಗೆ ಇಲ್ಲ ಬರೀ ಅಲ್ಲೇ ಬರೀ, ತೆಗೆದ ತಕ್ಷಣ ಅಲ್ಲೇ ಬರೀ
ಹಾಂ ಬರ್ಕೋ ಬ್ಯಾಲೆನ್ಸು,
ಹ್ಞೂ ಜೋಬಲ್ಲಿ
ಇಟ್ಕೋ ಪೆನ್ನು.
ಇதான் ಜೀವನ, ಇதான் ಜೀವನ.
ಓಹೋ, ನಿಮ್ಮ ಇಡೀ ನಿಮ್ಮ ಅಮ್ಮನ ಅಮ್ಮ ಅಕೌಂಟ್ ಲೆಕ್ಕ.
ಹಾಂ, ನಾನು ಎಲ್ಲರಿಗೂ ಅದನ್ನೇ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹತ್ತು ಪೈಸಾ ಇದ್ರು ಬರೀರಿ ಅಂತಾರಮ್ಮ, ಹೊಳೆಗೆ ಹಾಕಿದ್ರು ಹಳದಾಕು ಅಂತಾರೆ. ಇದು ನಾವು ಮಾಡಲಿಲ್ಲ ಅಂತ ತಪ್ಪಾಗತ್ತೆ. ನಾನು next generation, maybe are a software engineer, maybe are earning lakhs and lakhs together, very very happy, but you account it, please please account it and invest properly, save it properly.
And invest properly.
Even if you don't earn, you save it.
Correct. Savings is equal to earning.
ಕಷ್ಟಪಟ್ಟು ನೀನೇನು ಉಳಿಸ್ತೀಯೋ ಅದು ನಿನ್ನನ್ನು ಉಳಿಸುತ್ತೆ. ಗಳಿಸೋದು ಎಲ್ಲರೂ ಗಳಿಸ್ತೀವಿ, ನೀವೇನು ಉಳಿಸ್ತೀರೋ ಅದು ನಿಮ್ಮನ್ನು ಉಳಿಸುತ್ತೆ ಅಷ್ಟೇ. ಏನು ಉಳಿಸ್ತೀರೋ ಅದು ನಿಮ್ಮನ್ನು ಉಳಿಸುತ್ತೆ. ಹೆಲ್ತನ್ನ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿರಿ. ನೋಡ್ರಿ, ಇವತ್ತು ಹೆಲ್ತ್ ಹೆಲ್ತ್ ಕಾರ್ಡು ಏನು ಪ್ರಾಬ್ಲಮ್ ಇದೆ ಅಂದರೆ ಮ್ಯಾಕ್ಸಿಮಮ್ ನಿಮ್ಗೆ ಸ್ವೈಪ್ ಮಾಡಬೇಕು. ಈ ಆ ಥರದ್ರಲ್ಲಿ ನಿಮಗೆ ಕರೆಕ್ಟ್ ಆಗಬೇಕದು. ಅದಾಗಲಿಲ್ಲ ಅಂತಂತ ಹೇಳಿದ್ರೆ ಆ ಥರ ಆಗುವಂಥದ್ದು ಮಾತ್ರ ನೀವು ಇನ್ಶೂರೆನ್ಸ್ ಮಾಡಿಸ್ಬೇಕು.
ಹ್ಞೂ
ಅರ್ಥ ಆಗ್ತಾ ಇದೆಯಾ ನಿಮಗೆ? ಅವರು ಬಂದು ನಾನು ಇದಕ್ಕೆ ಮಾಡಲಿಲ್ಲ, ನಿನ್ನ ವಯಸ್ಸಿಷ್ಟು, ನಿನಗೆ ಹಾರ್ಟ್ ಪ್ರಾಬ್ಲಮ್, ಹೌದಪ್ಪ ಅದೇನು ಹೇಳಿ ಕೇಳಿ ಬರುತ್ತೆ ಬರುತ್ತೆ ಸರ್, ನಿನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಅದಕ್ಕೆ ನೆಕ್ಸ್ಟ್ ಇನ್ಶೂರೆನ್ಸ್ ಜಾಸ್ತಿ ಮಾಡೋಕ್ಕಾಗಲ್ಲ ನಿಮಗೆ, ಬರೀ ಇಷ್ಟಕ್ಕೆ ಮಾತ್ರ.
ಹ್ಞೂ ಬರುತ್ತೆ.
That shouldn't happen.
ಹ್ಞೂ
If you want to collect, you collect more, but make us safe.
ಅಷ್ಟೇ. ಅದಕ್ಕೆ ನಿಮ್ಮ ಹತ್ರ ಬರೋದಲ್ವಾ ಅಂತ.
ಹೌದು ಅಲ್ವಾ? ಅಲ್ವಾ? ಅದೇ ಸತ್ಯ.
ಹ್ಞೂ
ಏನ್ರಿ ಮಾಡೋದು ಇವತ್ತು ಹೆಲ್ತಿಂದ ದೊಡ್ಡ ಇಶ್ಯೂ ರೀ.
ಅಯ್ಯೋ, ದೊಡ್ಡ ಇಶ್ಯೂ ಸರ್.
ಹೌದು ರೀ. ಆಮೇಲೆ ನಾನು ಹೇಳ್ತೀನಲ್ಲ ನಿಮಗೆ, ಇಲ್ಲಿ ಒಬ್ಬ ಆಟೋದವನು ಹುಡುಗ ಶಿವು ಅಂತಿದ್ದ, ಸ್ವಲ್ಪ ಅಲ್ಲಿ ಕೆಲಸ ಮಾಡ್ದ, ಅವ್ನು ಏನೋ ಪ್ರಾಬ್ಲಮ್ ಆಗಿ ಬಾಡಿ ಎಲ್ಲ ಏನೋ ಹೇಳ್ತಾರಲ್ಲ ಅದು ಗ್ಯಾಂಗ್ಲಿನ್ ಥರ ಬಂದ್ಬಿಡ್ತು. ಗ್ಯಾಂಗ್ಲಿನ್ ಸೆಪ್ಟಿಕ್ ಆಗಕ್ಕೆ ಶುರು ಆಗ್ಬಿಡ್ತು ಹುಡುಗನಿಗೆ. ಎಷ್ಟೋ ನಾನು ಎರಡು ಮೂರು ವರ್ಷ ಅಮ್ಮವರು ಬೆಡ್ ರಿಡನ್ ಆವಾಗ ಸ್ವಲ್ಪ ಓಡಾಡೋರು ಗಾಡಿನಲ್ಲೆಲ್ಲ. ಟೈಮಲ್ಲಿ ಹೇಳೋರಮ್ಮ, ಏನಮ್ಮ ಅಣ್ಣನಿಗೆ ಹೇಳಿ ಅಮ್ಮ ಅಂತಂತ ಹೇಳೋರು. ಅವನಲ್ಲಿ ನೋಡಿಕೊಂಡು ಹಾಸ್ಪಿಟಲ್ನಲ್ಲಿ ಒಂದು ಹದಿನೈದು ದಿವಸ ಅವನ್ನ ಇಟ್ಟು ಎಲ್ಲ ರೆಡಿ ಮಾಡಿ ಹಾಸ್ಪಿಟ್ಲಲ್ಲಿ ತೀರ್ಕೊಂಡ್ಬಿಟ್ಟ ಪಾಪ. ಯಾಕೆ ಈ ಮಾತು ಹೇಳ್ತೇನೆ, ತೀರ್ಕೊಂಡ್ಮೇಲೆ ಅವ್ರ ಮಿಸ್ಸಸ್ ಬರಲಿಲ್ಲ ಪಾಪ, ಹೆದರ್ಕೊಂಡು. ಯಾಕೆ ಬರಲಿಲ್ಲ ಅಂದರೆ ದುಡ್ಡಿಲ್ಲ ತಗೊಂಡು ಹೋಗಿ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಆ್ಯಂಬುಲೆನ್ಸ್ ಮಾತಾಡಿಸಿ, ಚಿತಾಗರಿಗೆ ವ್ಯವಸ್ಥೆ ಮಾಡಿಸಿ, ತಗೊಂಡೋಗಿ ಬರ್ನ್ ಮಾಡಿಸಿ, ಬರ್ನ್ ಸರ್ಟಿಫಿಕೇಟ್ ತಗೊಂಬಂದು ಇದೇ ನೆಲಮಂಗಲದ ಇದೇ ಹಾಸ್ಪಿಟ್ಲಲ್ಲಿ ಪ್ರಾಣ ಹೋಯ್ತು, ಡೆತ್ ಸರ್ಟಿಫಿಕೇಟ್ ಕೊಡಿ ಆ ಎಮ್ಮನ್ಗೆ, ವಿಡೋವರ್ ಪೆನ್ಷನ್ ಆದರೂ ಸಿಗಲಿ, ಡೆತ್ ಸರ್ಟಿಫಿಕೇಟ್ಗೆ ಅದೊಂದು ಸಾವಿರ ಎರಡು ಸಾವಿರ ಖರ್ಚು ಮಾಡಿಸಿ ಆ ಎಮ್ಮನ್ಗೆ ಕೊಟ್ಟು ಕಾರು ಬಿದ್ದುಗಳು ಅಂತ ಹೇಳ್ತಾರೆ. ನನಗೆ ಏನಣ್ಣ ಮಾಡ್ಬೇಕು, ಕೈಯಲ್ಲಿ ಕಾಸಿಲ್ಲ ಅಣ್ಣ. ಇದಲ್ವೇನ್ರಿ ಜೀವನ, ಬಿಟ್ಬಿಟ್ಟು ಹೋಗಕ್ಕೆ ಮನ್ಸು ಬರುತ್ತೇನ್ರಿ? ನಾವು ನೋಡ್ರಿ ಕಷ್ಟ ಪಟ್ಕೊಂಡ್ ಬಂದಿರ್ತೀವಿ, ಆಮೇಲೆ ಕಷ್ಟನ ಅದೇನು ಅಂತ ಕೇಳ್ತೀವಿ, ಹಂಗೆ ಹೇಳ್ಬಾರ್ದು.
ನೋಡಬೇಕು, ಅರ್ಥ ಆಗುತ್ತೆ. ಎಲ್ಲಾರನ್ನೂ ನಾವು ಉದ್ಧಾರ ಮಾಡೋಕ್ಕಾಗಲ್ಲ. ಕಣ್ಣಿಗೆ ಕಂಡಿದ್ನಾದ್ರೂ ನೋಡಿ ನಾವು ರಾಮಕೃಷ್ಣ ಪರಮಹಂಸರ ಥರ. ಸ್ವಾಮಿ ವಿವೇಕಾನಂದ ಕೇಳ್ತಾರಂತೆ, ನೀವು ದೇವ್ರನ್ನ ಕಂಡಿದ್ರೆ ನಾನು ದೇವ್ರನ್ನ ನೋಡಬೇಕು ಅಂತ. ಇನ್ನೊಂದು ಆ ಮಾತು ಹೇಳ್ತಾರಂತೆ ಇವರು. ಪ್ರಾಣದ ಸಂಕಟದಲ್ಲಿ ನರಳ್ತಾ ಇರುವಂಥ ಒಬ್ಬ ಮನುಷ್ಯನಿಗೆ ಕೈಯಲ್ಲಿ ಹಿಡ್ಕೊಂಡು ನಾಲ್ಕು ತೊಟ್ಟು ನೀರು ಬಿಟ್ಟು ನೋಡು ಅವನ ಬಾಯಿಗೆ, ನನಗೇನಾದ್ರು ಕೊಟ್ಟು ನೋಡು, ಕಣ್ಣು ಬಿಟ್ಟು ಕಣ್ಣು ಮಿಟುಕಿಸಿ ನಿನ್ನನ್ನು ಒಂದು ದೂರ ದೂರ ದೃಷ್ಟಿಯಲ್ಲಿ ನೋಡ್ತಾನೆ. ಆ ದೃಷ್ಟಿನಪ್ಪ ಭಗವಂತನ ದೃಷ್ಟಿ. ಎಷ್ಟು ಜನ ಅರ್ಥ ಮಾಡ್ಕೊಳಕ್ ಸಾಧ್ಯ? ಬೇಕಾಗಿರೋದು ಮೂಲ ಅಲ್ಲ, ಬೇಕಾಗಿರೋದು ಮಮತೆ, ಕರುಣೆ, ಅನುಕಂಪ. ತುಂಬ ಅರ್ಜೆಂಟಾಗಿ ಬೇಕಾಗಿರೋದು. ಕಂಪ್ಲೀಟು ಆ ಬಾವಿನೇ ಡ್ರೈ ಆಗೋಗ್ಬಿಟ್ಟಿದೆ, ನೀರೇ ಇಲ್ದಿರ ಅದು ಅದೊಂದೇ ಅದು ಜಾಸ್ತಿ ಬೇಕು.
ಆ ಹೊರತೆಗಳೇ ಇಲ್ಲ ಈಗ, ಕಾರುಣ್ಯದ ಹೊರತೆಗಳೇ ಇಲ್ಲ.
ಹಾ ಇಲ್ಲ ಇಲ್ಲ ರೀ, ಹೋಗ್ಬಿಡ್ತೀರಿ. ಅಯ್ಯೋ ಅದ್ಯಾಕೆ ಬಿಡೋ ಅಂತ ಸ್ವಲ್ಪ ನಮಗೆ ಅದು ಬಂದು ಏನಂದ್ರೆ ಒಂದು ಆಕ್ಸಿಡೆಂಟು ನಮಗೆ ಅದು ಯಾಕೆ ಯಾಕೆ ಆಗಬಾರ್ದು? ಯಾರಿಗೋ ಆಗಿರೋದನ್ನ ನಾವು ನೋಡ್ಬಿಟ್ಟು ಹಂಗೇ ಮುಖ ನೋಡ್ತಾ ಇರ್ತೀವಿ. Don't stare at it. What should be done, what is the next step, ಟಕ್ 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 ಅಂತ ಮಾಡಿಬಿಡ್ಬೇಕದು. ಈಗ ಸರ್ಕಾರನೇ ನಿಮಗೆ ಓಪನ್ ಹ್ಯಾಂಡ್ ಫ್ರೀ ಹ್ಯಾಂಡ್ ಕೊಟ್ಟಿದೆಯಲ್ಲ, ಮಾಡಬೇಕದು.
ಹ್ಞೂ
ನಮ್ಮದೇ ಜವಾಬ್ದಾರಿ, ಮಾನವೀಯತೆ. We have to learn that. ಇದು ನೆಕ್ಸ್ಟ್ ಕನ್ಸರ್ನ್ ಹೇಳ್ತೀನಲ್ಲ ನಿಮಗೆ, ಹಣವನ್ನು ನಾವು ಹೇಗೆ ಕೂಡಿಡ್ತೀವಿ, ನಾವು ಹೇಗೆ ಅದನ್ನ ಉಪಯೋಗಿಸ್ತೀವಿ. ಎರಡನೇದು ಆರೋಗ್ಯ ವಿಮೆನ ನಾವು ಯಾವ ರೀತಿ ಮಾಡ್ಕೋತೀವಿ. ಮೂರನೇದು ಬಹುಶಃ ನನ್ನ ಅಂದಾಜಿಗೆ ಎಂಬತ್ನಾಲ್ಕು ಸಾವಿರ ಇತ್ತು ಸೆನ್ಸೆಕ್ಸು, ಇವತ್ತು ಎಪ್ಪತ್ತ ಏಳು ಎಪ್ಪತ್ತೆಂಟರಲ್ಲಿ ಇದೆ ಅಂತ ನಾನು ಡೌಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಇವತ್ತಿಗೆ
ಹಾಂ, ಅಲ್ಲಿಗೆ ಎಷ್ಟು ಲಕ್ಷ ಕೋಟಿ ಮಾರ್ಕೆಟಿಂದ ಹೋಗಿದೆ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕು.
ಹ್ಞೂ ಸೆನ್ಸೆಕ್ಸ್ ಡ್ರಾಪ್ ಆಯ್ತು ಅಂದರೆ ಎಷ್ಟು ಲಕ್ಷ ಕೋಟಿ ಸಂಪತ್ತು ಕಡಿಮೆ ಆಯಿತು ಅಂತ.
ಆ ಅದಕ್ಕೆ ನಾನು ವಾಹಿನಿಗಳನ್ನ ಕೈ ಮುಗಿದು ಕೇಳ್ತಾ ಇರೋದು, ಅದನ್ನು ನೋಡ್ರಿ.
ಹಾಂ
ಆಮೇಲೆ ಯಾವುದೋ ಜನ ಪ್ಯಾನಿಕ್ ಆಗ್ತಾರೆ ಅಂತ ದಯವಿಟ್ಟು ಹೆದರ್ಬಾರ್ದು. ಯಾಕಂದ್ರೆ ಸತ್ಯವಾದ ವಿಷಯ, if if there is going to be a world war,
ಹ್ಞೂ
so what would be the consequences? Today we are facing the fuel acute problem.
crisis ಕ್ರೈಸಿಸ್ ಇದೆ.
ಹಾಂ, ಸಿಕ್ಸ್ಟಿ ಡಾಲರ್ಸ್ ಇದ್ರೂ ಕೂಡ ಬ್ಯಾರಲ್ಲು ನಾವು ಇನ್ನೂ ನಾವು ನೂರ ಎರಡು ನೂರ ನಾಲ್ಕು, ಇನ್ನೂ ಹೈ ಗ್ರೇಡ್ ಫ್ಯೂಯಲ್ ಬೇಕು ಅಂದರೆ, ಶೆಲ್ ಬೇಕು ಅಂದರೆ ನೂರ ಹತ್ತು ನೂರ ಹನ್ನೆರಡು ನೂರ ಇಪ್ಪತ್ತು ಆ ಲೆವೆಲ್ಗೆ ಹೋಗ್ಬಿಡ್ತಾ ಇದೆ ಪರಿಸ್ಥಿತಿ. ಆಮೇಲೆ ಎಲೆಕ್ಟ್ರಿಕ್ಕು, ನಾನು ಅದು ಯಾವ ಕಂಪ್ನಿನೂ ನಾನು ಕಂಡೆಮ್ ಮಾಡೋಕ್ಕೋ ಇದು ಹೇಳೋದಕ್ಕೆ ಇಷ್ಟ ಇಲ್ಲ. ಈ ಫೈರಿಂಗ್ ಆಗ್ತಾ ಇದೆ.
ಹ್ಞೂ ಕಾರ್
ನಾವು ಸಿಂಪಲ್ ಕಾಮನ್ ಸೆನ್ಸು, ಒಂದು ಕ್ಯಾಡ್ಮಿಯಮ್, ಇನ್ನೊಂದು ನೈಕ್ಯಾಡ್, ಎರಡು ಪವರ್ಫುಲ್ ಬ್ಯಾಟ್ರೀಸ್.
ಹ್ಞೂ
ಗಾಡಿಗೆ ಆಟದ ಸಾಮಾನ ರಿಮೋಟ್ ಕಂಟ್ರೋಲ್ ಇದೆಯಲ್ಲ ಅಪ್ಪಾಜಿ, ಆ ರಿಮೋಟ್ ಕಂಟ್ರೋಲ್ದು ಬ್ಯಾಟ್ರಿ ನೀವು ತೆಗೆದು ನಾಲ್ಗೆಗೆ ಇಟ್ಟು ನೋಡ್ರಿ, ಕರ್ರ ಅಂತ ಎಳೀತದೆ ನಿಮಗೆ.
ಓ ಹೌದಾ?
ಹಾಂ ಹ್ಞೂ ಮತ್ತೆ ಹ್ಞೂ ಮತ್ತೆ ಮತ್ತೆ ಮೊಬೈಲ್ ಬರ್ಸ್ಟ್ ಆಗಲ್ವಾ ನಿಮಗೆ?
ಅಷ್ಟು ಅಷ್ಟು ಪವರ್ಫುಲ್ ಅದು, ಜಸ್ಟ್ ಒಂದು ಆಟ ಸಾಮಾನು. ಕರೆಕ್ಟ್.
ಹಾಗೆ ಸೊ ಆ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು. How long should I drive a petrol, a diesel vehicle At a stretch ನೀವು ಕ್ರಾಸ್ ಓವರ್ ಅಂತ ಹೇಳಿದ್ರೆ, cross over is not for thousand kilometres at a stretch. Every hundred kilometres stop the vehicle, open the bonnet, cool it, you also cool yourself, chill yourself ಅಂತಾರಲ್ಲ, ಇದನ್ನು ಚಿಲ್ಲು.
Chill, relax.
ಹಾಂ, ಅರ್ಜೆಂಟಾಗಿ ಹೋಗಿ ಲಾರಿ ಅಡಿ ಬಿದ್ದುಬಿಡೋದ ಚಿಲ್ಲು.
ಅಥವಾ ಕುಡಿದ್ಬಿಟ್ಟು ಗುದ್ದು ಬಿಡೋಚಿಲ್ಲ.
Every hundred kilometres you stop. ಒಂದು ವಾಟರ್, ಇನ್ನೊಂದು ಆಯಿಲ್ಲು, ಗೇರ್ ಆಯಿಲ್ಲು, ಇನ್ನೊಂದು ಡಿಫ್ರೆನ್ಷಿಯಲ್ ಆಯಿಲ್ಲು ಚೆಕ್ ಮಾಡ್ಕೊಬೇಕು. ಒಳ್ಳೆ ಒಂದು ಮೆಕ್ಯಾನಿಕ್ ಇಟ್ಕೋಬೇಕು. ದೊಡ್ಡ ದೊಡ್ಡವರು ದೊಡ್ಡ ದೊಡ್ಡ ಗಾಡಿ ಇಟ್ಟಿರ್ತೀವಿ. ನನ್ನ ತಾಯಿಯವ್ರು ಅದೇ ಬೈರ, ಏಯ್ ಗಾಡಿ ಇಡೋಕ್ಕೆ ಮುಂಚೆ ಡಬ್ಬ ನನ್ನ ಮಗನೇ ಮೆಕ್ಯಾನಿಕ್ ಇಟ್ಕೊಳ್ಳೋ ನಿನ್ನ ಯೋಗ್ಯತೆಗೆ. ನಾನು ಗಾಡೀಲಿ ಪ್ರಾಬ್ಲಮ್ ಬರುತ್ತೆ ಅಂದ್ರೆ ಯಾಕೆ ಗಾಡಿ ತಗೋತೀಯಾ? ಪ್ರಾಬ್ಲಮ್ ಏನು ಅಂತ ಅಸರ್ಟೈನ್ ಮಾಡೋಕ್ಕೆ ಯೋಗ್ಯತೆ ಅಂದ್ರೆ ಯಾಕೆ ಗಾಡಿ ಇಡ್ತೀರಾ? ಏನಕ್ಕೆ ಗಾಡಿ ಇಡ್ತೀರಾ? ಚೆಕ್ ಮಾಡೋಕ್ಕೆ ಯೋಗ್ಯತೆ ಅಂದ್ರೆ ಗಾಡಿ ಯಾಕೆ ಇಡ್ತೀಯಾ? ಮೆಕ್ಯಾನಿಕ್ ಮಾಡು ಮಾಡು ಕಲಿ ತಿಳ್ಕೊ. ಹಾಗೆ ತಿಳಿಸ್ತವ್ರ ಅಮ್ಮ ನಮಗೆ.
ಪ್ರತಿಯೊಬ್ಬರ ಬಗ್ಗೆ ಆಸಕ್ತಿ ಇತ್ತು ಅವ್ರಿಗೆ.
ಅದು ಆಸಕ್ತಿ ಇತ್ತು
ಕೆಲವರುಗಳಿಗೆ ಒಂದು ಹಂತಕ್ಕೆ ಹೋದ್ಮೇಲೆ ಸೆಲೆಬ್ರಿಟಿಗಳಿಗೆ ಬದುಕಿನ ಕೆಲವು ಸಣ್ಣ ಪುಟ್ಟ ವಿಚಾರಗಳನ್ನ ಗಮನಿಸಲ್ಲ ಅವರು. ಅಂದರೆ
ಪಾಪ. ಅದು ಎಷ್ಟೋ ಟೈಮ್ ರಿಸ್ಕ್ ಆಗ್ತದೆ, ಆಕ್ಸಿಡೆಂಟಲ್ ರಿಸ್ಕ್ ಬಂದ್ಬಿಡುತ್ತೆ ಅಪ್ಪಾಜಿ. ಆಕ್ಸಿಡೆಂಟಲ್ ರಿಸ್ಕ್ ಅದು ನಾವು ಏನಾಗುತ್ತೆ, ನಮ್ಮ ಒಂದು ಸಣ್ಣ ಬೇಜವಾಬ್ದಾರಿ, ಚೆಕ್ ಮಾಡಲ್ಲ, ಟಾಪಪ್ ಮಾಡಲ್ಲ. ಆಮೇಲೆ how you should drive. ಆಮೇಲೆ ದಯವಿಟ್ಟು ಕ್ಷಮಿಸಿ, ನಾನು ನಿನ್ನ ಅಂತ ಅನುಭವಿಸ್ತೀನಲ್ಲ, ಆದರೂ ನನ್ನ ಮನಸ್ಸಿಗೆ ನಾನು ಹೇಳ್ತೀನಿ, ನಾನು ಕೆಲವು ಬುಕ್ಸಲ್ಲಿ ಓದಿರೋದು, ಆಟೋಮೆಟಿಕ್ ವೆಹಿಕಲ್ ಓಡಿಸುವಾಗ ನಿಮಗೇನಾಗುತ್ತೆ, ಆಕ್ಸಿಲೇಟರ್ ಮೇಲೆ ಮಾತ್ರ ಕಾಲಿರುತ್ತೆ, ಒಂದು ಬ್ರೇಕ್ ಹೊಡಿತೀರಾ, ಆದರೆ ಆ ಟ್ರಾನ್ಸ್ಮಿಷನ್ ಚೇಂಜ್ ಆಗ್ತಾ ಇರ್ತದೆ ನೋಡ್ರಿ. ಆ ಟ್ರಾನ್ಸ್ಮಿಷನ್ ಚೇಂಜಿಂಗ್ ರೇಂಜು ಅದು ಇದು ನಿಮ್ಗೆ ಅರ್ಥ ಆಗಲ್ಲ. ಅದು ಬಂದು ಡಿಸಿಸಿವ್ ಆಗಿರುತ್ತೆ. ಯಾಕೆ ಡಿಸಿಸಿವ್ ಆಗಿರುತ್ತೆ ಅಂತ, at thousand R P M which gear should change, thousand five hundred to two thousand ಯಾವ ಯಾವುದು ಚೇಂಜ್ ಆಗುತ್ತೆ, ಟೂ ತೌಸಂಡ್ ಫೈವ್ ಹಂಡ್ರೆಡ್ವರೆಗೆ ಯಾವ ಚೇಂಜ್ ಆಗುತ್ತೆ. ಕೆಲವು ಗಾಡೀಲಿ ತ್ರೀ ತೌಸಂಡ್ ಆರ್ ಪಿ ಎಮ್ಗೆ ಟಚ್ ಆಗಿ ಚೇಂಜ್ ಆಗುತ್ತೆ. So it depends upon the H P and the number of cylinders. V four cylinder four cylinder engine ಒಂದಿರುತ್ತೆ, five cylinder engine ಇರುತ್ತೆ, ಸಿಕ್ಸ್ ಸಿಲಿಂಡರ್ ಇಂಜಿನ್ ಇರುತ್ತೆ, ಟ್ವೆಲ್ ಸಿಲಿಂಡರ್ ಇಂಜಿನ್ ಇರುತ್ತೆ. ಪ್ರತಿ ಒಂದಕ್ಕೂ ಒಂದು ರೇಷಿಯೋ ಇರುತ್ತೆ, ಪ್ರತಿ ಒಂದಕ್ಕೂ ಒಂದು ರೇಷಿಯೋ ಇರುತ್ತೆ. ಒಂದು ಟ್ವೆಲ್ ಸಿಲಿಂಡರ್ ಇಂಜಿನ್ನಲ್ಲಿ ನೀವು ಫಾರ್ಟಿ ಫಿಫ್ಟಿ ಹೋದರೆ ಏಯ್ಟಿ ನೈಂಟಿ ಹೋದಂಗೆ ಇರುತ್ತೆ ಆ ಸ್ಪೀಡ್. ಯಾಕಂದರೆ that horse power be so much, hundred six hundred and fifty horse power ಅಷ್ಟಿರುತ್ತೆ. So ಹಾಗಾಗಿ any sports vehicle, anything when we drive, drive it on normal level, ಏನೂ ತೊಂದರೆ ಆಗಲ್ಲ. ಎಲ್ಲೋ ನಮ್ಗೆ ಓಡಿಸ್ಬೇಕು ಓಡಾಡಿಸ್ಬೇಕು ಅಂದರೆ ಚೋಲಾವರಂ ರೇಸ್ ಟ್ರ್ಯಾಕ್ ಅಂತ ಇದೆ ಚೆನ್ನೈನಲ್ಲಿ, ಹೋಗಿ ಕೊಡ್ರಿ ಒಂದು ಐವತ್ತು ಸಾವಿರ ಒಂದು ಲಕ್ಷ ಬಿಡ್ರಿ, ನಿಮ್ಮ ಸ್ಪೋರ್ಟ್ಸ್ ಕಾರ್ನ ಲಾಕ್ಬಿಟ್ಟು ಹೊಡೀರಿ, ರೋಡಲ್ಲಿ ಜನಗಳನ್ನೆಲ್ಲ ಓಡಿ ಸಾಯಿಸ್ಬಿಡಿ ಅಂತ. ನನಗೂ ನಾನು ಸೇರಿ ಹೇಳ್ಕೊತೀನಿ. ಒಂದು ವೇಳೆ ಗೊತ್ತಿಲ್ಲದೆ ನಾನು ತಪ್ಪು ಮಾಡಿದರೆ ಅಭಿಮಾನಿಗಳ ಹತ್ರ ಕ್ಷಮೆ ಕೇಳ್ತೀನಿ. ವಿನೋದ್ ರಾಜ್ ಅವ್ರು ಯಾಕೆ ಹಿಂಗೆ ಓಡಿಸ್ತಾರೆ ಗಾಡಿ ಅಂತಂತ ಹೇಳಿದ್ರೆ ಕ್ಷಮೆ ಕೇಳ್ತಾ ಇದ್ದೀನಿ. ಖಂಡಿತ ಖಂಡಿತ ನಾವು we have to correct our self so much. ಇವಾಗ ಟಿ ವಿನಲ್ಲಿ ನೋಡುವಾಗ ನನಗೆ ಶಾಕ್ ಆಗೋಗ್ಬಿಡುತ್ತೆ ಒಂದು ಸರಿ.
ನಿಲ್ಲು ಸಿರಿ ಗಾನ ಎದೆ ಝಲ್ಲೆನೆ ಹೂವಿನ ಬಾಣ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.